ಬೋರ್ವೆಲ್ ಕೊರೆಯುವವರೆಗೂ, ಬೋರ್ವೆಲ್ ಕೊರೆಯುವವರೆಗೂ ಬೇಕೇ ಬೇಕು.
ಧಿಕ್ಕಾರ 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 ಧಿಕ್ಕಾರ. ನಾವು ಗುಬ್ಬಿಲಿ ತುಮಕೂರಾಗೆಲ್ಲ ಸ್ಟ್ರೈಕ್ ಮಾಡ್ತೀವಿ ಸರ್. ನಮಗೆ ನೀರು ಕೊಟ್ಟೆ ಕೊಡ್ಬೇಕು ನಡ್ರಿ, ನಾವೇ ಬರ್ತೀವಿ, ಹೆಂಗಸ್ರು ಎಲ್ಲ ಬರ್ತೀವಿ, ಗಂಡಸ್ರೇ ಬೇಡ ನಮ್ಗೆ. ಓಟ್ಗಾದ್ರೆ ಇನ್ನಾದ್ಕನ ರಾಜಕೀಯ ಓಡೋಡ್ ಬಂದು ನಿಂತ್ಕೊಂಡು ಬಡವ್ರ ಬಗ್ರು ಎಲ್ಲರನ್ನು ಸಾಯಕ ನೀರಿಲ್ದಲೆ ಕೊಡತಕ ನಾವು ಹೋಗಲ್ಲ. ಇಲ್ದಲೆ ನಾವು ಬದುಕಕ್ಕಾಗಲ್ಲ. ತಾಮನ್ ನಮಗೆ ನೀರು ಸಪ್ಲೈ ಕೊಟ್ರಿ, ನಿಮ್ಗೆಲ್ಲವ ಬೋರ್ ಕೊಟ್ರಿ, ಬೋರ್ ಕೊರ್ಸ್ಕೊಡ್ರಿ.
ನೀರ್ ಸಪ್ಲೈ ಎಲ್ಲ ಬೋರ್ ಕೊರ್ಸ್ಕೊಡ್ಬೇಕು. ನೀರಿಗೆ ಪರದಾಟ, ಇದು ಪರದಾಟ ಇಟ್ಕೊಂಡ್ಬಿಟ್ಟವ್ರೆ. ಹೆಣ್ಮಕ್ಳಿಗೂ ಏನಕ್ಕೆ ಆಗಲಿ, ಮನೆ ಬಳಕೆಗೆ ಆಗಲಿ, ಯಾವುದಕ್ಕೂ ನೀರಿಲ್ಲ. ನಿನ್ನೆ ಒಂದು ತಿಂಗಳಿಂದಲೂ ಕೊರಸ್ತೀವಿ ಕೊರಸ್ತೀವಿ ಅಂತ ಹೇಳ್ತಲೇ ಅವ್ರೆ. ಅದೇ ಹಳೆ ಬೋರಿಗೆ ಕೊಟ್ಟಿದ್ದಾರೆ, ಅದಾಗ್ತಿಲ್ಲ, ಅದಾಗಿಲ್ಲ. ಈಗ ಕುಂದನಹಳ್ಳಿ ಅವ್ರಿಗೆ ಪಕ್ಕದಲ್ಲಿ ಕೊರೆದಿದ್ದಾರಲ್ಲ, ಅಲ್ಲೇ ಪಾಯಿಂಟ್ ಐತೆ. ಇದೇ ಬೋರಲ್ಲಿ ಅದನ್ನ ಅದೇ ಪಾಯಿಂಟಲ್ಲಿ ಅದನ್ನ ಬೋರ್ ಕೊರೆದ್ರೆ ನಮ್ಗೆ ಅನುಕೂಲವಾಗುತ್ತೆ. ನಮಗೆ ಬರ ಪರಿಹಾರದಾಗ ದುಡ್ಡಿಲ್ಲ ಅಂತ ಎಲ್ಲ 24 ಗಂಟೆ ಒಳಗೆ ನಿಮ್ದು ಏನಿದ್ದು ಸಮಸ್ಯೆ ಇದ್ರು ಬಗೆಹರಿಸ್ತೀವಿ ಅಂತ ಹೇಳ್ತಾರೆ. ಎಲ್ಲಿ ಬಗೆಹರಿಸ್ತಾರೆ? ನಾವು ರಾತ್ರಿಯಿಂದ ಇಡೀ ರಾತ್ರಿ ಎಲ್ಲ ಇಲ್ಲೇ ಹೆಣ್ಮಕ್ಳೆಲ್ಲ ಇಲ್ಲೇ ಧರಣಿ ಕುಂತಿದ್ದೀವಿ ನೋಡ್ರಿ ಬೇಕಾರೆ.
ಇಲ್ಲೇ ಮನೆ ಕಡಿದ್ವಿ ನಾವು. ಹೆಣ್ಮಕ್ಳು ಬಂದಿದ್ದಾರೆ, ಅವರು ಧಿಕ್ಕಾರ ಕೂಗಿದ್ದಾರೆ. ದಯವಿಟ್ಟು ಇಲ್ಲಿ ಏನ್ ಮಾಡ್ಬೇಕಂದ್ರೆ ಬೋರ್ವೆಲ್ ಕೊರೆದೋಗತಕ್ಕ ನಾವು ಕದ್ಲಲ್ಲ, ಯಾವುದೇ ಕಾರಣಕ್ಕೂ ಬೋರ್ವೆಲ್ ಕೊರಿಲೇಬೇಕು. ಕೊರೆಯವರೆಗೂ ನಾವು ಇಲ್ಲಿಂದ ಹೋಗಲ್ಲ. ಸರ್ಕಾರದವ್ರು ಕೊರಿಲಿ, ಬಡ ಜನರಿಗೆ ನೀರು ಕೊಡ್ಲಿ. ನಾವು ದಲಿತರು, ನಮಗೆ ಸ್ವಂತ ಸ್ವಂತ ಬೋರ್ ಹಾಕ್ಸಕ್ಕೆ ಕೆಪಾಸಿಟಿ ಇಲ್ಲ ಕೆಲವರಿಗೆ. ಮನೆಗಳಲ್ಲಿ ನಮಗೆ ಏನೋ ಇನ್ನೊಬ್ರು ತೋಟಕ್ಕೆ ಹೋದಾಗ ಅವ್ರು ಬೈತಾರೆ ನಮ್ಮನ್ನ. ನಾವು ಯಾರ ಹತ್ರ ಹೋಗೋ? ನೀರು ಕೊಡ ಹಿಡ್ಕೊಂಡು ಎಲ್ಲಿಗೆ ಹೋಗ್ಬೇಕು? ಹೆಣ್ಮಕ್ಳು ಒಂದೊಂದು ಚೊಂಬು ಮುಖ ತೊಳೆಯಕ್ ನೀರಿಲ್ಲ ನಮಗೆ. ಸರ್ಕಾರಗಳು ಬರ್ಲಿ, ನಮ್ಮ ಸಮಸ್ಯೆ ಆಲಿಸ್ಲಿ. ಆ AEE Natarajan ಕೇಳಿದ್ರೆ ಏನಂದ್ರು ಗೊತ್ತಾ? ಏ ನಮಗೂ ನಿಮ್ಗೂ ಸಂಬಂಧ ಇಲ್ಲ ಕಣ್ರಿ, PDO ಕೇಳ್ಕೇಳ್ರಿ ಅಂತ ಆರಿಕೆ ಉತ್ತರ ಕೊಡ್ತಾರೆ AEE Nataraj ಅವರು.
ಸರ್, ಇದೊಂದು ತಹಶೀಲ್ದಾರ್ ಗಮನಕ್ಕೆ, ಯುವ ಗಮನಕ್ಕೆ ತಂದಿದ್ದೀರಾ ನೀವು?
ತಹಶೀಲ್ದಾರ್ ಫೋನ್ ಮಾಡ್ರೆ ಎತ್ತಲಿಲ್ಲ. ಇವರು ಈಗ AEE ನಟರಾಜ್ಗೆ ನಾವು ಕೊರಿತೀವಿ ಅಂತ ಅವ್ರ ತಾನೇ ಹೇಳಿದ್ದು. ನಾವು ಚೇಂಬರ್ಗೆಲ್ಲ ಹೋಗಿ ಕೇಳಿದ್ವಿ, ಬಂದು ರೀಬೋರ್ ಮಾಡಿದ್ರು. ಹೆಂಗ ಅದ್ರಾಗ ಸ್ವಲ್ಪ ಸ್ವಲ್ಪ ಎಷ್ಟು ಬರೋದು ಆಗೋದು, ಬಟ್ ಅದು ಇಲ್ಲ ಇದು ಇಲ್ಲ. ನಮಗೆ ಮೊನ್ನೆ ಮೂವರಿಗೆ ಬೋರ್ವೆಲ್ಲೇ ಇಲ್ಲ. ಆದ್ರಿಂದ ನಮಗೆ ಈ ಬೋರ್ವೆಲ್ ಪಾಯಿಂಟ್ಗಳು ನಮಗೆ ಸಿಗ್ತವೆ. 500 ಅಡಿ ಒಳಗೆ ನೀರು ಬರುತ್ತೆ. ದಯವಿಟ್ಟು ಕೊರೆದು ಆಚೆಗೆ ಹೋಗ್ಲಿ. ಇಲ್ಲಾಂದ್ರೆ ನಮಗೆ ನಾಳೆ ಕೊರಿತೀವಿ ಅಂದ್ರೆ ಮೀಟಿಂಗು ಪರ್ಮಿಷನ್ ಅಂದ್ರೆ ನಮಗೆ ಆಗಲ್ಲ. ನಮಗೆ ಅಲ್ಲಿವರೆಗೂ ಏನು ಎಲ್ಲಿ ಏನು ಕುಡಿಬೇಕು ನೀರ? ಟ್ಯಾಂಕರಲ್ಲಿ ವ್ಯವಸ್ಥೆನೂ ಸರಿಯಾಗಿ ಆಗಲ್ಲ. ಟ್ಯಾಂಕರಲ್ಲಿ ಕಿತ್ತಾಡ್ತಾರೆ. ನಮಗೆ ಈ ಬೋರ್ವೆಲ್ ಪಾಯಿಂಟ್ ಇದಾವೆ, ಕೊರಿಲಿ, ಬೋರ್ವೆಲ್ ತಗೊಂಡೋಗ್ಲಿ ಬೋರ್ ಲಾರಿ. ಅದುವರೆಗೂ ನಾವು ಯಾವುದೇ ಕಾರಣಕ್ಕೂ ಕದ್ಲಲ್ಲ. ನಮ್ಮ ಪ್ರಾಣವಾದ್ರೂ ಬಿಡಲ್ಲ. ಬೇಕಾದ್ರೆ ಜೈಲಿಗೆ ಹಾಕ್ಲಿ ನಮ್ಮನ್ನ, ನಮ್ಮನ್ನ ಅರೆಸ್ಟ್ ಮಾಡ್ಲಿ ನೀರ್ಗೋಸ್ಕರ. ನಾವಂತೂ ಕದ್ಲಲ್ಲ. ಬೋರ್ವೆಲ್ ಕೊರದೆ ಆಚೆಗೆ ಹೋಗ್ಬೇಕು ಅಂದ್ರೆ ಅಲ್ಲಿವರೆಗೂ ಬಿಡಲ್ಲ.
ನೀರ್ ಕುಡ್ದು ದನ ಕರು ದುರದೃಷ್ಟ ಅಂದ್ರೆ ಹೆಂಗೈತೆ ನಮ್ಮ ಹುಡುಗ ಇಲ್ಲೇ.
ರಜಾ ಕೊಟ್ಟಾರೆ ಮಕ್ಳಿಗೆ ನೀರು ನೀರು ರಜಾ ಕೊಟ್ಟಾರೆ 1.5 ತಿಂಗಳಾಗೈತೆ ಮಕ್ಳಿಗೂ.
ಟಾಸ್ಕ್ ಫೋರ್ಸ್ ಮುಖಾಂತರ ನಮಗೆ ಅರಿವಿತ್ತು. ಸೊ ಅದನ್ನ ನಾವು ನಮ್ಮ ತಾಲೂಕ್ ಟಾಸ್ಕ್ ಫೋರ್ಸ್ ಸಭೆಯಲ್ಲಿ ನಮ್ಮ SDRF guidelines ಅಲ್ಲಿ ಬೋರ್ವೆಲ್ ದುರಸ್ತಿಗೆ ಈಗಾಗಲೇ ಬಂದು ಕಾಮಗಾರಿ ನಿನ್ನೆ ಮೊನ್ನೆ ಮಾಡಿರ್ತಾರೆ. ಸೊ ಆ ಕಾಮಗಾರಿ ಮಾಡಿದಾಗ ಮೋಟರು ಹೋಗಿ ಅದು ಸ್ಟ್ರಕ್ ಆಗ್ಬಿಟ್ಟಿದೆ. ಸೊ ಅದಾದ್ಮೇಲೆ ಈಗ ಇನ್ನೊಂದು ಪಕ್ಕದ ಗ್ರಾಮದಲ್ಲಿ ಕುಂದನಹಳ್ಳಿ ಗ್ರಾಮಕ್ಕೆ ಅಂತಾನೂ ಒಂದು ಕ್ಯಾಪ್ ಅಡಿಯಲ್ಲಿ ಈಗಾಗಲೇ ಒಂದು ಬೋರ್ವೆಲ್ ಡ್ರಿಲ್ ಆಗಿದೆ. ಸೊ ಅದರಿಂದ ನಾವು ಏನ್ ಪೈಪ್ಲೈನ್ ಮಾಡಿ ಇವತ್ತಿಂದಾನೇ ನೀರು ಕೊಡ್ತೀವಿ ಅಂತ ಹೇಳ್ತಾ ಇದ್ವಿ ಗ್ರಾಮಸ್ಥರಿಗೆ, ಆದ್ರೆ ಅವರು ಕನ್ವಿನ್ಸ್ ಆಗ್ತಾ ಇಲ್ಲ. ಮತ್ತೆ ನಿನ್ನೆ ರೀಡ್ರಿಲ್ ಏನ್ ಮಾಡ್ತಾ ಇದ್ರು, ಆ ಇಮಿಡಿಯೇಟ್ ರೀಡ್ರಿಲ್ ಆಗೋ ಟೈಮಿಂದನೂ ನಾವು ಟ್ಯಾಂಕರ್ ಮುಖಾಂತರ ನೀರನ್ನ ಸರಬರಾಜು ಮಾಡ್ತಾ ಇದೀವಿ. ಯಾವುದೇ ಕಾರಣಕ್ಕೂ ಜನರಿಗೆ ನೀರು ಇಲ್ದಿರೋ ಸಮಸ್ಯೆ ಮಾಡಿಲ್ಲ. ಆದ್ರೆ ಇಲ್ಲಿ ಬಂದು ಅವ್ರು ಜಸ್ಟ್ ನಮ್ಗೆ ಹೊಸ ಬೋರ್ವೆಲ್ ಬೇಕು ಅಂತ ಇದು ಮಾಡ್ತಾ ಇದಾರೆ. ಬೇರೆ ಏನ್ ಆಲ್ಟರ್ನೇಟ್ ಕೊಟ್ಟರು ಅವ್ರ ಜನ ಒಪ್ತಾ ಇಲ್ಲ. ಸೊ ಇದನ್ನ ನೆಕ್ಸ್ಟ್ ಏನ್ ಕಾನೂನು ರೀತಿಯ ಕ್ರಮ ತಗೊಬೇಕು ಅದನ್ನ ನಾವು ಯೋಚನೆ ಮಾಡಿ ತಗೊಳ್ತೀವಿ.